ನೀವು ಹೊಸದಾಗಿ ಕೇಳೋದು ಬೇಡ ನಾನು ಪಕ್ಷೇತನ ಗೆದ್ದಾಗಿಂದ ನೋಡಿದಿರಿ ಬಿಜೆಪಿ ಸ್ವಂತ ಕಾಲ ಮೇಲೆ ನಿಂತು ಇಲ್ಲ ನಿಲ್ಲೋದು ಇಲ್ಲ ನಿಲ್ಲಕ್ಕಾಗೋದು ಇಲ್ಲ ಇನ್ನೂ ಅದು ಮುಳುಗು ಹಾಡುಗು ಈಗೆಲ್ಲ ಗೊತ್ತಾಗ್ತದೆ ಮಣಿಪುರದ ಕಥೆ ಏನಾಗ್ತಾ ಇದೆ ಇವತ್ತು ನಮ್ಮ ರೈತರ ಬಗ್ಗೆ ಕೇಂದ್ರ ಸರ್ಕಾರ ಏನು ಯೋಚನೆ ಮಾಡ್ತಾ ಇದೆ ರಾಜ್ಯಗಳ ಜವಾಬ್ದಾರಿಯಲ್ಲಿದ್ದಂಥ ಸಹಕಾರ ಇಲಾಖೆ ಇವತ್ತು ಕೇಂದ್ರದ ಜವಾಬ್ದಾರಿಗೆ ಯಾಕೆ ಹೋಯ್ತು ನಬಾರ್ಡ ಅನುದಾನಗಳನ್ನ ಯಾಕೆ ಕಡಿಮೆ ಮಾಡ್ತು ಈ ಎಲ್ಲ ಮುಂದೆ ಅವ್ರಿಗೆ ಮುಳುವಾಗೋದ್ರ ಜೊತೆಗೆ ಅವರು ಬಹುಮತದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯವೇ ಇಲ್ಲ ಅವರು ಸದಾಕಾಲ ಆಪ್ರೇಷನ್ಲೇ ಮುಳುಗಬೇಕು ಏನೋ ಗತಿ ಇಲ್ಲ ಇಲ್ಲ ನನಗೆ ಯಾರೂ ಸಂಪರ್ಕ ಮಾಡಿಲ್ಲ ಸಂಪರ್ಕ ಮಾಡೋದು ಮೊದಲು ನಿಮಗೆ ಹೇಳ್ತಾರೆ ನಡೀ ರಾಜಕಾರಣದಲ್ಲಿ ಯಾವುದನ್ನು ಸುಳ್ಳು ಅಂತಲೂ ಹೇಳೋಂಗಿಲ್ಲ ಎಲ್ಲವೂ ಸತ್ಯ ಅಂತಲೂ ಹೇಳೋಂಗಿಲ್ಲ ಆದರೆ ಒಂದೊಂದು ರಾಜಕೀಯ ಪಕ್ಷಗಳು ಅವರದೇ ಆದಂಥ ಒಂದು ರೀತಿ ನೀತಿಗಳಲ್ಲಿ ರಾಜಕಾರಣ ಮಾಡ್ತಿರ್ತವೆ ಈಗ ಸುಭದ್ರವಾದಂಥ ಸರ್ಕಾರದ ಮೇಲೆ ಅವರು ನಾನಾ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾರೆ ಆಲ್ ಆ್ಯಂಗಲ್ ಒಂದು ನಮ್ಮ ನಾಯಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಮತ್ತು ಅವ್ರಿಗೆ ವೈಯಕ್ತಿಕವಾಗಿ ತೇಜೋಧೆ ಮಾಡ್ತಕ್ಕಂಥದ್ದು ಮತ್ತು ಇವತ್ತಿನ ಪರಿಸ್ಥಿತಿನಲ್ಲಿ ಶಾಸಕರುಗಳಿಗೆ ಆಮಿಷ ತೋರಿಸ್ತಕ್ಕಂಥದ್ದು ಅಂದರೆ ಆಲ್ ಆ್ಯಂಗಲ್ ಅಟ್ಯಾಕ್ ಆದರೆ ಇದು ಅವ್ರಿಗೆ ಫಲ ಕೊಡೋದಿಲ್ಲ ಆದರೂ ಪ್ರಯತ್ನ ಮಾಡ್ತಾರೆ ವಿರೋಧ ಪಕ್ಷದಲ್ಲಿ ಅವ್ರಿಗೆ ಈ ಪ್ರಕ್ರಿಯೆ ನೋಡ್ತಾ ನೋಡ್ತಾರೆ ಅದೇ ಅನಿಸುತ್ತೆ ಈ ನಡವಳಿಕೆಗಳನ್ನ ನೀವು ಹೇಳ್ತಾ ಇರೋ ಮಾತುಗಳನ್ನ ನಾವು ಅವಲೋಕನ ಮಾಡಿದ್ರೆ ಅವ್ರಿಗೆ ಪಾಪ ಅದು ಆಗ್ತಿಲ್ಲ ಎಲ್ಲ ಕಡೆ ಎಲ್ಲ ರಾಜ್ಯದಲ್ಲಿ ಅದೇ ಕೆಲಸ ಮಾಡಿದ್ರು ನಾವು ಪಿನೇ ಆಗಲಿ ಎಸ್ನೇ ಆಗಲಿ ನಾವು ಹೋಗ್ಲಲ್ಲ ಬಿಜೆಪಿ ಎಸ್ನವ್ರು ನಮ್ಮನ್ನು ಹೋಗ್ಲಲ್ಲ ರಾಜಕೀಯ ವೈರುಧ್ಯತೆಗಳ ಜೊತೆನಲ್ಲಿ ನಮ್ಮ ಸಿದ್ಧಾಂತಗಳೇ ಬೇರೆ ಅವರ ಸಿದ್ಧಾಂತಗಳೇ ಬೇರೆ ನಾವು ನಮ್ಮ ಸಿದ್ಧಾಂತಗಳ ಅಡಿಯಲ್ಲಿ ಜನಮಾನಸದಲ್ಲಿ ಯೋಜನೆಗಳ ಜೊತೆಯಲ್ಲಿ ಜನಪರವಾದಂಥ ಕಾಳಜಿ ಜೊತೆಯಲ್ಲಿ ಜೀವನ ಮತ್ತು ಬದುಕಿಗೆ ಆಸರೆ ಆಗ್ತಕ್ಕಂಥ ಯೋಜನೆಗಳ ಜೊತೆಯಲ್ಲಿ ಕಾಂಗ್ರೆಸ್ ಇರುತ್ತೆ ಯಾವಾಗಲೂ ಆಡಂಬರ ಲೂಟಿ ಮತ್ತು ಅಪಪ್ರಚಾರದಲ್ಲಿ ನಮ್ಮ ಎದುರಾಳಿಗಳಿರ್ತಾರೆ